ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮೊದಲನೇದಾಗಿ ಕರ್ನಾಟಕ ಮಾದರ ಮಹಾಸಭಾ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿರೋದಕ್ಕೋಸ್ಕರ ಇಡೀ ನನ್ನ ಕರ್ನಾಟಕ ಮಾದಾರ ಮಹಾಸಭಾದ ರಾಜ್ಯ ಸಮಿತಿಗೆ ನಮ್ಮ ಗುರುಗಳು, ನಮ್ಮ ಮಾರ್ಗದರ್ಶಕರು, ತಂದೆ ಸಮಾನರಾಗಿರ್ತಕ್ಕಂಥ ಶ್ರೀಮಾನ್ ಕೆ ಎಚ್ ಮುನಿಯಪ್ಪನವರಿಗೆ ಮೊದಲನೇದಾಗಿ ಅವರಿಗೆ ಧನ್ಯವಾದ ತಿಳಿಸ್ತಾ, ಹಾಗೇನೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆನೇಕಲ್ ನಾರಾಯಣಸ್ವಾಮಿ ಆದಿಯಾಗಿ ಇಡೀ ಸಮಿತಿಗೆ ಧನ್ಯವಾದ ತಿಳಿಸ್ತೇನೆ. ಉದ್ದೇಶ ಇಷ್ಟೇ, ನಮ್ಮ ಕರ್ನಾಟಕ ಮಾದಾರ ಮಹಾಸಭಾ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯಲ್ಲಿ ನನ್ನ ಸಮುದಾಯದ ಶೋಷಿತರಲ್ಲಿ ಶೋಷಿತರಾಗಿರ್ತಕ್ಕಂಥ ಸಮುದಾಯ, ನನ್ನ ಸಮುದಾಯವನ್ನು ಗಟ್ಟಿಗೊಳಿಸ್ತಕ್ಕಂಥ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸದೃಢತೆಯನ್ನು ಗಟ್ಟಿಗೊಳಿಸ್ತಕ್ಕಂಥ ಜವಾಬ್ದಾರಿ ನನ್ನ ಜಿಲ್ಲಾಧ್ಯಕ್ಷನಾಗಿ ಮಾಡಿ ಹೆಗಲೇರಿದೆ. ಆತ್ಮೀಯ ಮಿತ್ರರೇ, ಇಡೀ ನನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲೂ ಸಹ ನಾವು ನಲವತ್ತು ಸಾವಿರಕ್ಕಿಂತ ಮೇಲಿದ್ದೀವಿ ಅಂತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ನಮಗೂ ಗೊತ್ತಿರ್ತಕ್ಕಂಥ ವಿಚಾರ. ನನ್ನ ಸಮಾಜ ಶೈಕ್ಷಣಿಕವಾಗಿ ಬಹಳ ಹಿಂದಿರ್ತಕ್ಕಂಥ ಸಮಾಜ. ನನ್ನ ಸಮಾಜಕ್ಕೆ ಪಿ ಯು ಸಿ ಅಥವಾ ಎಸ್ ಎಸ್ ಎಲ್ ಸಿ ಆದ ನಂತರ ಅಥವಾ ಪದವಿ ಪಡೆದ ನಂತರ ಯುವತರಿಗೆ, ವಿದ್ಯಾರ್ಥಿಗಳಿಗೆ ಆಗ್ತಾ ಇರತಕ್ಕಂಥ ಸಮಸ್ಯೆಗಳನ್ನು ಹಾಗೂ ಸವಾಲುಗಳನ್ನು ನಿವಾರಣೆ ಮಾಡೋದು ಪ್ರಥಮ ಆದ್ಯತೆ. ಅದರ ಜೊತೆಗೆ ನಮ್ಮ ಸಮಾಜದಲ್ಲಿ ಸದೃಢರಾಗಬೇಕಂದ್ರೆ ಅವರಿಗೆ ಒಂದು ಮಾನಸಿಕ ಧೈರ್ಯ ಬೇಕು. ಅವರಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯಗಳನ್ನು, ಅವ್ರಿಗೆ ಆಗ್ತಾ ಇರತಕ್ಕಂಥ ನೋವುಗಳನ್ನು, ಅವ್ರಿಗಿರ್ತಕ್ಕಂಥ ಸವಾಲುಗಳನ್ನು ಕಾನೂನು ಚೌಕಟ್ಟಿನಲ್ಲಿ ಇತರೆ ಸಮುದಾಯದವರ ಜೊತೆಗೆ ಪ್ರೀತಿ ವಿಶ್ವಾಸವನ್ನು ತಗೊಂಡು ಅವರ ಸವಾಲುಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಹಾಗೆಯೇ ನಮ್ಮ ಸಮಾಜಕ್ಕೆ ಏನೆಲ್ಲ ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ನಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರ ಜೊತೆಗೆ, ನನ್ನ ಮಾರ್ಗದರ್ಶಕರಾದಂಥ ತಿರುಮಲಪ್ಪನವರ ಜೊತೆಗೆ, ಹಾಗೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಹೋರಾಟಗಾರರ, ನನ್ನ ಸಮಾಜದ ಹಿರಿಯರ ಮಾರ್ಗದರ್ಶನ ಜೊತೆಗೆ ಸಮಾಜ ಕಟ್ಟಕ್ಕೆ ಇಂದಿನಿಂದನೇ ನಾನು ಕಾಯ ವಾಚ ಮನಸ ನಾನು ತಯಾರಾಗಿದ್ದೀನಿ. ಹಾಗಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಅವರ ಮಾರ್ಗದರ್ಶನವನ್ನು ಕೇಳ್ತಾ ಇವತ್ತು ನಾನು ಈ ಪತ್ರಕರ್ತರ ಮುಖಾಂತರ ಪ್ರಮಾಣವನ್ನು ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಕಾಯ ವಚ ಮನಸ ಈ ಸಂಘಕ್ಕೆ ನಾನು ಅನಿಷ್ಟ ದುಡಿತೀನಿ. ಎಲ್ಲ ಹಿರಿಯರ ಸಹಕಾರನ ತಗೊಂಡು ಸಮಾಜ ಕಟ್ಟುವಿಕೆಯಲ್ಲಿ ನಾನು ತೋರಿಸ್ಕೊಳ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಹಳ್ಳಿ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು, ಈಗ ಕರ್ನಾಟಕ ಮಾದಾರ ಮಹಾಸಭಾದಲ್ಲಿ ರಾಜ್ಯ ಸಂಘಟಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗಾಗಲೇ ಅನೇಕ ಸಮುದಾಯಗಳು ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಸಂಘಗಳನ್ನು ಮಾಡಿಕೊಂಡು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಪಡ್ಕೊಂಡು ಸಮುದಾಯಗಳು ಎಲ್ಲ ರೀತಿಯಲ್ಲೂ ಮುಂದುವರಿತಾ ಇದ್ದಾವೆ. ಮಾದಿಗ ಸಮುದಾಯದಲ್ಲಿ ಅದರ ಒಂದು ಅರಿವಿನ ಕೊರತೆಯಿಂದ ತಡ ಆಗಿತ್ತು. ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರವರು ಅದನ್ನು ಅದರ ನಾಯಕತ್ವವನ್ನು ತಗೊಂಡು ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳಲ್ಲಿರುವಂಥ ಮಾದಿಗ ಸಮುದಾಯದ ಮುಖಂಡರುಗಳನ್ನು ವಿಶ್ವಾಸ ತಗೊಂಡು ಕರ್ನಾಟಕ ಮಾದಾರ ಮಹಾಸಭಾವನ್ನು ರಚನೆ ಮಾಡಿ ಆ ಮೂಲಕ ಎಲ್ಲ ಜಾತಿಗಳ ವಿಶ್ವಾಸವನ್ನು ಗಳಿಸಿ ಮಾದಿಗ ಸಮುದಾಯ ಕೂಡ ಮುಂದುವರಿಬೇಕು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ರಂಗಗಳಲ್ಲೂ ಕೂಡ ಮಾದಿಗ ಸಮುದಾಯ ಹಿಂದುಳಿದಿದೆ. ಆ ಸಮುದಾಯ ಎಲ್ಲರಂತೆ, ಎಲ್ಲ ಸಮುದಾಯಗಳಂತೆ ಮುಂದೆ ಬರಬೇಕು, ನೆಮ್ಮದಿಯ ಜೀವನವನ್ನು ಅವರು ಕೂಡ ನಡೆಸಬೇಕು ಅಂತೇಳಿ ಈಗಾಗಲೇ ಒಂದು ಕಾರ್ಯತಂತ್ರಗಳನ್ನು ರಚಿಸಿ ರಾಜ್ಯದ ಒಂದು ಕಮಿಟಿಯನ್ನು ರಚನೆ ಮಾಡಿ, ವಿಭಾಗೀಯ ಕಮಿಟಿಯನ್ನು ರಚನೆ ಮಾಡಿ, ಜಿಲ್ಲಾ ಕಮಿಟಿಗಳನ್ನು ರಚನೆ ಮಾಡ್ತಾ, ತಾಲೂಕು ಕಮಿಟಿಗಳನ್ನು ರಚನೆ ಮಾಡ್ತಾ ಗ್ರಾಮ ಮಟ್ಟಕ್ಕೆ ಈ ಸಂಘವನ್ನು ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಿನ ಗಾಂಧಿ ಭವನದ ಮುಂಭಾಗದಲ್ಲಿ ಕರ್ನಾಟಕ ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ಕಟ್ಟಡದ ಮೊದಲನೇ ಮಹಡಿಯಲ್ಲಿ ಎರಡು ಕೋಟಿ ರೂಪಾಯಿಗಳನ್ನು ನೀಡಿ ಒಂದು ಕಚೇರಿಯನ್ನು ಲೀಸ್ಗೆ, ಐದು ವರ್ಷ ಲೀಸ್ಗೆ ಪಡ್ಕೊಂಡು ಅಲ್ಲಿ ಕಚೇರಿಯನ್ನು ಈಗಾಗಲೇ ಪ್ರಾರಂಭ ಆಗಿದೆ, ಕೆಲಸ ಶುರುವಾಗಿದೆ, ಕೆಲಸ ನಡೀತಾ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾ ಕಚೇರಿಗಳನ್ನು ಮಾಡೋದ್ರ ಮೂಲಕ, ತಾಲೂಕು ಕಚೇರಿಗಳನ್ನು ಮಾಡುವ ಮೂಲಕ ಮಕ್ಕಳಿಗೆ ಶಿಕ್ಷಣವೇ ಶಕ್ತಿ ಅಂತಾರೆ. ಮಾದಿಗ ಸಮುದಾಯದ ಮಕ್ಕಳು ಶಿಕ್ಷಿತರಾಗಬೇಕು, ಶಿಕ್ಷಣವನ್ನು ಪಡ್ಕೊಂಡು ಮುಂದುವರಿಬೇಕು ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಕೊಂಡು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡುವಂಥದ್ದು, ಮೆಡಿಕಲ್ ಕಾಲೇಜುಗಳನ್ನು ಪ್ರಾರಂಭ ಮಾಡುವಂಥದ್ದು, ಇಂಜಿನಿಯರಿಂಗ್ ಕಾಲೇಜುಗಳನ್ನು ಪ್ರಾರಂಭ ಮಾಡುವಂಥದ್ದು, ಈ ರೀತಿ ಅನೇಕ ಬಹಳ ದೊಡ್ಡ ಕನಸುಗಳನ್ನು ಇಟ್ಕೊಂಡು ಮಾದಿಗ ಸಮುದಾಯವನ್ನು ಕೂಡ ಎಲ್ಲ ಸಮುದಾಯಗಳಂತೆ ಗೌರವಯುತವಾಗಿ, ಬಹಳ ಗೌರವಯುತವಾಗಿ ಬದುಕಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಸಂಘವನ್ನು ಪ್ರಾರಂಭ ಮಾಡಿ ಈಗಾಗಲೇ ಕಾರ್ಯೋನ್ಮುಖ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಯನ್ನು ರಾಜ್ಯ ಸಮಿತಿ ಅನುಮೋದನೆ ಮಾಡಿ ಇವತ್ತು ಅದನ್ನು ಅನೌನ್ಸನ್ನು ಮಾಡಿದ್ದೀವಿ. ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲರೂ ಕೂಡ ಈಗ ನಮ್ಮ ಸದಸ್ಯತ್ವ ಆನ್ಲೈನ್ ಮೂಲಕ ಯಾರೂ ಕೂಡ
ಸರ್, ಈಗಾಗ ಈಗಾಗಲೇ ಸುಶಿಕ್ಷಿತರಾಗಿರ್ತಕ್ಕಂಥ ನಿಮ್ಮ ಸಮುದಾಯದವರು ಆ, ಸುಮಾರು ನಿರುದ್ಯೋಗಿಗಳಾಗಿದ್ದಾರೆ. ಅವ್ರಿಗೆ ಉದ್ಯೋಗ ಕಲ್ಪಿಸೋದ್ರಲ್ಲಿ ಯಾವ ರೀತಿ ತೊಡಗಿಸ್ತಾರೆ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು ಮೀಸಲಾತಿಯನ್ನು ಕೊಟ್ಟ ನಂತರ ಎಲ್ಲರೂ ಕೂಡ ಶಿಕ್ಷಣವನ್ನು ಪಡ್ಕೊಂಡು ಮುಂದೆ ಬರ್ತಾಯಿದ್ರು. ಅದರಲ್ಲಿ ಭಾಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂಥ ಮಾದಿಗ ಸಮುದಾಯ ಶಿಕ್ಷಣನ ಪಡ್ಕೊಳ್ತು. ಆದರೆ ನಮ್ಮ ಇತರೆ ಇವರು ಆ ಮೀಸಲಾತಿ ಅಡಿಯಲ್ಲಿ ಜಾಸ್ತಿ ಮೀಸಲಾತಿಯನ್ನು ಪಡ್ಕೊಳ್ತಾ ಇದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಒಳ ಮೀಸಲಾತಿಯನ್ನು ಕೊಟ್ಟರೆ, ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರವರು ಸುಮಾರು ವರ್ಷಗಳ ಮಾದಿಗ ಸಮುದಾಯದ ಹೋರಾಟದ ಪ್ರತಿಫಲವಾಗಿ ಒಳ ಮೀಸಲಾತಿಯನ್ನು ಕೊಟ್ಟಿರೋದ್ರಿಂದ ಈಗ ಎಲ್ಲ ವಿದ್ಯಾವಂತರಿಗೂ ಕೂಡ ಉದ್ಯೋಗ ಸಿಗುವಂಥ ಉದ್ಯೋಗ ಸಿಗುವಂಥ ಎಲ್ಲ ಅವಕಾಶಗಳನ್ನು ಕೂಡ ಕೆ ಎಚ್ ಮುನಿಯಪ್ಪ ಸಾಹೇಬರು ಮಾಡಿಕೊಟ್ಟಿದ್ದಾರೆ. ಎಲ್ಲ ಹೋರಾಟಗಾರರು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದರಿಂದ ಈ ಒಳ ಮೀಸಲಾತಿ ಜಾರಿ ಆಯಿತು. ಕೆ ಎಚ್ ಮುನಿಯಪ್ಪ ಸಾಹೇಬರು ಸಚಿವರಾಗಿದ್ದರಿಂದ ಇದು ಈಸಿಯಾಗಿ ಅದು ಜಾರಿ ಆಗಲಿಕ್ಕೆ ಕಾರಣ ಆಯಿತು. ಈ ಒಳ ಮೀಸಲಾತಿಯಿಂದ ಎಲ್ರಿಗೂ ಕೂಡ ಶಿಕ್ಷಣ ಖಂಡಿತ ಸಿಗ್ತದೆ.
ರೈಲ್ವೆ ಇಲಾಖೆಯಲ್ಲೆಲ್ಲ ಇತ್ತು, ಬ್ಯಾಕ್ಲಾಗ್ ಹುದ್ದೆಗಳು ತುಂಬಿಸ್ಬೋದಿತ್ತು, ಯಾಕೆ ತುಂಬಿಸಿಲ್ಲ?
ಈಗಾಗಲೇ ಅನೇಕ ಉದ್ಯೋಗಗಳನ್ನು ಕೊಟ್ಟಿದ್ದಾರೆ. ಅದು ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರವರ ಒಂದು ದೊಡ್ಡ ಗುಣ ಏನಂತಂದರೆ, ಅವ್ರು ಏನು ಮಾಡ್ತಾರೆ ಅದನ್ನು ಹೇಳಲ್ಲ, ಕೆಲಸ ಮಾಡ್ತಾ ಹೋಗ್ತಾ ಇರ್ತಾರೆ. ಅನೇಕರು ರಾಜಕೀಯವಾಗಿ ಬಹಳಷ್ಟು ಜನರನ್ನ ಮುನ್ನೆಲೆಗೆ ತಂದಿದ್ದಾರೆ, ಅನೇಕರಿಗೆ ಉದ್ಯೋಗಗಳನ್ನು ಕೊಡಿಸಿದ್ದಾರೆ. ರೈಲ್ವೆ ಸಚಿವರಾಗಿದ್ದಾಗ, ಹೆದ್ದಾರಿ ಸಚಿವರಾಗಿದ್ದಾಗ, ಕೇಂದ್ರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ಜನಕ್ಕೆ ಅನುಕೂಲಗಳು ಮಾಡಿದ್ದಾರೆ. ಆದರೆ ಅವರು ತೋರ್ಪಡಿಕೆ ಇಲ್ಲ, ಹೇಳ್ಕೊಡೋದಿಲ್ಲ, ನಾವೇನು ಮಾಡಿದೀವಿ ಅಂತ ಹೇಳೋದಿಲ್ಲ. ಅದನ್ನು ಪಡ್ಕೊಂಡಿರೋಂಥವ್ರು ಅವರೇ ಹೇಳ್ತಿದ್ದಾರೆ, ನನ್ನ ನನಗೆ ಕೆ ಎಚ್ ಮುನಿಯಪ್ಪ ಸಾಹೇಬ್ರಿಂದ ಇಂಥ ಅನುಕೂಲ ಆಯಿತು, ಇವರಿಂದ ನನಗೆ ಸೌಲಭ್ಯ ಸಿಕ್ತು ಅಂತ. ಈಗ ನಿನ್ನೆ ನೋಡಿ, ಮೆಡಿಕಲ್ ಒಬ್ಬ ನಮ್ಮ ಸಮುದಾಯದ ಹುಡುಗನಿಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ. ಅವ್ರ ತಂದೆ ಇಲ್ಲ, ತಾಯಿ ಒಬ್ಬಳೇ, ಒಳ ಮೀಸಲಾತಿ ಇಂದ ಸೀಟ್ ಸಿಕ್ಕಿದೆ. ಫೀಸ್ ಕಟ್ಟಬೇಕಾಗಿತ್ತು, ಎರಡೂವರೆ ಲಕ್ಷ ರೂಪಾಯಿ ಫೀಸ್ ಕಟ್ಟಬೇಕಾಗಿತ್ತು, ಕಾಲೇಜ್ ಫೀಸು. ಸಾಹೇಬರು ಆ ಫೀಸನ್ನು ಕಟ್ಟಿದ್ದಾರೆ, ಮಾದರ ಮಹಾಸಭಾ ಮೂಲಕನೇ ಕಟ್ಟಿದ್ದಾರೆ, ಇವರು ವೈಯಕ್ತಿಕವಾಗಿ ಕಟ್ಟಿದ್ದಾರೆ. ಯಾರಿಗೂ ಹೇಳ್ಬೇಡಿ ಅಂತಾರೆ. ಇದೆಲ್ಲ ಹೇಳ್ಕೋಬಾರ್ದಪ್ಪ, ದೇವ್ರ ಹತ್ರ ಲೆಕ್ಕ ಇರಬೇಕು, ನಾವು ಮಾಡಿದ ಒಳ್ಳೆ ಕೆಲಸ ನಾವು ಹೇಳ್ಕೋಬಾರ್ದು ಅಂತ ಹೇಳ್ತಾರೆ. ಇದು ಅವರ ದೊಡ್ಡ ಗುಣ. ಭಾಳಷ್ಟು ಜನರಿಗೆ ಅನುಕೂಲ ಆಗಿದೆ. ಅದು ಹೇಳುವಂಥದ್ದೆಲ್ಲ ಅವ್ರು ಮಾಡ್ತಾ ಇದ್ದಾರೆ. ಅದು ಈಗ ಪ್ರತಿಯೊಬ್ಬ ಮಾದಿಗ ಸಮುದಾಯದ ಕಟ್ಟ ಕಡೆ ವ್ಯಕ್ತಿಗೂ ಕೆ ಎಚ್ ಮುನಿಯಪ್ಪ ಸಾಹೇಬರು ಏನು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಈಗೀಗ ಗೊತ್ತಾಗ್ತಾ ಇದೆ. ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ ಈಗೀಗ ಗೊತ್ತಾಗ್ತಾ ಇದೆ. ಇವೆಲ್ಲವನ್ನು ಕೂಡ ಪಟ್ಟಿ ಸಮೇತ ಕೊಡಿ ಅಂತಂದ್ರೆ, ನಾನು ಇಷ್ಟು ವರ್ಷಗಳಿಂದ ಏನೇನು ಮಾಡಿದ್ದಾರೆ, ಏನೇನು ಅನುಕೂಲಗಳು ಮಾಡಿದ್ದಾರೆ, ಅವೆಲ್ಲನೂ ಕೂಡ ಪಟ್ಟಿ ಸಮೇತ ಬೇಕಾದ್ರೆ ತಮ್ಮ ಮುಂದೆ ಹೇಳಕ್ಕೆ ನಾನು ಸಿದ್ಧ ಇದ್ದೇನೆ.